Jio prime subscription April 30ರವರೆಗೆ ಮುಂದೂಡಲಾಗಿದೆ. ವ್ಯೂಹಾತ್ಮಕ ರಚನೆಗಳಿಂದ ಮುನ್ನಡೆಯುತ್ತಿರುವ Reliance Jio ಮಾರ್ಚ್ 31ರಂದು ಮುಗಿಯಬೇಕಾಗಿತ್ತು. ಆದರೆ ಜಿಯೋ ಪ್ರೈಮ್ ಸಬ್ಸ್ಕ್ರಿಪ್ಷನ್ ಇನ್ನು ಮುಂದೆ ಏಪ್ರಿಲ್ 30ರವರೆಗೆ ಮುಂದೂಡಲಾಗಿದೆ ಎಂದು ಮಾರ್ಕೆಟ್ ವರ್ಗಗಳ ಸಮಾಚಾರದಿಂದ ತಿಳಿದು ಬರ್ತಾ ಇದೆ. ಏಪ್ರಿಲ್ 30ರವರೆಗೆ ಜಿಯೋ ಪ್ರೈಮ್ ಪ್ರೋಗ್ರಾಂ ಅನ್ನ ಬಳಕೆಯಲ್ಲಿ ಇಡಲಾಗುವುದು ಎಂದು ಹೇಳಲಾಗುತ್ತಾ ಇದೆ. ಜಿಯೋ ಯೂಸರ್ಗಳು ಇದರ ಒಳಗಡೆ ಪ್ರೈಮ್ ಮೆಂಬರ್ಶಿಪ್ ಅನ್ನ ತೆಗೆದುಕೊಳ್ಳುವ ಸಾಧ್ಯತೆ ಮಾಡಿಕೊಳ್ಳಬಹುದು. ವಾಸ್ತವವಾಗಿ ಮಾರ್ಚ್ 1, 2017ರಲ್ಲಿ ಆರಂಭಿಸಿದ Jio Prime membership program March 31, 2017ಕ್ಕೆ ಮುಗಿಯಬೇಕಿತ್ತು. ಈ ಅವಧಿಯಲ್ಲಿ ಜಿಯೋ ಕಸ್ಟಮರ್ಸ್ಗಳಲ್ಲಿ ರೂಪಾಯಿ 99 ಸಲ್ಲಿಸಿ ಜಿಯೋ ಪ್ರೈಮ್ ಮೆಂಬರ್ಶಿಪ್ ಅನ್ನ ತೆಗೆದುಕೊಂಡಲ್ಲಿ ಅವರಿಗೆ ಮಾರ್ಚ್ 31, 2018ರವರೆಗೆ ಹ್ಯಾಪಿ ನ್ಯೂ ಇಯರ್ ಬೆನಿಫಿಟ್ಸ್ಗಳು ಲಭ್ಯವಿರುತ್ತವೆ. ಆದರೆ ಈ 12 ತಿಂಗಳುಗಳು ಸಬ್ಸ್ಕ್ರಿಪ್ಷನ್ ಪೀರಿಯಡ್ ಅನ್ನ ತಿಂಗಳಿಗೆ 303ರಂತೆ ಸಲ್ಲಿಸಬೇಕಾಗುತ್ತದೆ. ಜಿಯೋ ಪ್ರೈಮ್ ಯೂಸರ್ಗಳು ಏಪ್ರಿಲ್ 1, 2017ರಿಂದ ತಿಂಗಳಿಗೆ 303 ಸಲ್ಲಿಸುವ ಮೂಲಕ ದಿನಕ್ಕೆ 1 GB 4G LTE ಡೇಟಾವನ್ನ ಪಡೆಯಬಹುದು. ಅಷ್ಟೇ ಅಲ್ಲದೆ ಅನ್ಲಿಮಿಟೆಡ್ ಕಾಲ್ಸ್, ಮೆಸೇಜಸ್ ಸಹ ಕಳಿಸಬಹುದು. ಜಿಯೋ ಆಫರ್ ನೀಡುತ್ತಿರುವ ಎಲ್ಲಾ ಮೀಡಿಯಾ ಸರ್ವಿಸ್ಗಳನ್ನ ಉಪಯೋಗಿಸಿಕೊಳ್ಳಬಹುದು. ಜಿಯೋ ಪ್ರೈಮ್ ಮೆಂಬರ್ಶಿಪ್ ಉಚಿತವಾಗಿ ಹೊಂದಲು ಹೊಸದಾದ trick Jio Money Wallet application ಮೂಲಕ ಲಭ್ಯವಿದೆ. ಇನ್ನು ಜಿಯೋ ಮನಿ ವ್ಯಾಲೆಟ್ ಆಪ್ ಮೂಲಕ ಪ್ರತಿ ರಿಚಾರ್ಜ್ ಮೇಲೆ ₹50 ಕ್ಯಾಶ್ ಬ್ಯಾಕ್ ರಿಲಯನ್ಸ್ ಆಫರ್ ನೀಡ್ತಾ ಇದೆ. ಈ ಕ್ರಮದಲ್ಲಿ ನೀವು ಮೊದಲಿಗೆ Jio Money app Google Store ಮೂಲಕ ನಿಮ್ಮ ಫೋನ್ಗಳಲ್ಲಿ ಇನ್ಸ್ಟಾಲ್ ಮಾಡಿಕೊಳ್ಳಬೇಕು. ತದನಂತರ ಆಪ್ ಲಾಂಚ್ ಮಾಡಿ 99 ಪ್ರೈಮ್ ಸಬ್ಸ್ಕ್ರಿಪ್ಷನ್ ಅನ್ನ ತೆಗೆದುಕೊಳ್ಳಬೇಕು. ಈಗ ನಿಮಗೆ ₹50 ಕ್ಯಾಶ್ ಬ್ಯಾಕ್ ಲಭಿಸುತ್ತದೆ. ಪ್ರೈಮ್ ಮೆಂಬರ್ಶಿಪ್ ತೆಗೆದುಕೊಂಡ ನಂತರ ತಿಂಗಳಿಗೆ 303 ರೂಪಾಯಿಗಳು ತಪ್ಪದಂತೆ ಸಲ್ಲಿಸುತ್ತಾ ಇರಬೇಕು. ಆದ್ದರಿಂದ 303 ರಿಚಾರ್ಜ್ ಕೂಡ ಜಿಯೋ ಮನಿ ವ್ಯಾಲೆಟ್ ಆಪ್ ಮೂಲಕ ಮಾಡಿಕೊಂಡದ್ದೇ ಆದರೆ ಮತ್ತೊಂದು ₹50 ಕ್ಯಾಶ್ ಬ್ಯಾಕ್ ಲಭಿಸುತ್ತದೆ. ಈ ಕ್ಯಾಶ್ ಬ್ಯಾಕ್ ಎಂಬುದು ನಿಮಗೆ ಸಂಬಂಧಿಸಿದ ಜಿಯೋ ಮನಿ ವ್ಯಾಲೆಟ್ ವೋಚರ್ ರೂಪದಲ್ಲಿ ನಿಮಗೆ ಲಭ್ಯವಿರುತ್ತದೆ. ಇದರಿಂದ ನೀವು ಇತರ ಶಾಪಿಂಗ್ಗಳನ್ನು ಸಹ ಮಾಡಿಕೊಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.